ಇನ್ನೂ ಮೊದಲು ಅಯ್ಯೋ ಅಯ್ಯೋ ಕೂತಾನೆ, ಅಯ್ಯೋ ಇಲ್ಲೊಬ್ಬ ಡ್ಯಾಮೇಜ್ ಕೊಡ್ತಾನೆ ಗುರು. ಮೊದಲು ಗ್ಲೋವಲ್ ಹಾಕಬೇಕು. ಮೋಸ್ಟ್ಲಿ ಡುಯನ್ ಐತೆ ಅನ್ಸುತ್ತೆ. ಫಸ್ಟ್ ಮೆಡಿಕೇಟ್ ಮೆಡಿಕೇಟ್ ಹಾಕಬೇಕು. ಅವನಿಗೆ ಇಪ್ಪತ್ತೈದು ಪರ್ಸೆಂಟ್ ಡ್ಯಾಮೇಜ್ ಆಗಿದೆ. ಅವನ ಮೂಮೆಂಟು ಸ್ಪೀಡ್ ಕಡಿಮೆ ಇರುತ್ತೆ, ಬೇಗ ಹೊಡೋಗಿ ಹೊಡಿಬೇಕು. ನಾನೇನಾರು ಆಚೆಗೆ ಹೋದ್ರೆ ನಾನು ಉಚ್ಚನಾಗಿ ಹೊಡೆದಂಗೆ ಹೊಡೆದ್ಬಿಡ್ತಾರೆ. ಅಯ್ಯೋ ಅಯ್ಯೋ ಗ್ಲೋವಲ್ ಹಾಕೋ, ಹೊಡಿ ಹೊಡಿ ಹೊಡಿ. ಅವನ ಅಜ್ಜಿ ಇನ್ನೊಬ್ಬ ಇನ್ನೊಂದು ಸ್ವಲ್ಪ ಇದ್ದಾನೆ, ಇನ್ನೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಡ್ಯಾಮೇಜ್ ಕೊಡಬೇಕು. ಅವ್ನು ಅವನಿಗೆ ಡ್ಯಾಮೇಜ್ ಕೊಟ್ಟಾಯ್ತು. ಇನ್ನೊಬ್ಬ ಗ್ಲೋವಲ್ ಹಾಕ್ದೆ. ಓಯ್ ಅವ್ನು ಇನ್ನೂ ಅವನಿಗೆ ಗ್ಲೋ ಹೊಡಿಯಕ್ಕೆ ಹೋದ್ರೆ ಇಲ್ಲೊಬ್ಬ ಯಾರೋ ಎಮ್ ಟೆನ್ ಇಟ್ಕೊಂಡು ದುಗ್ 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 ಒಂದು ಹೊಡಿಯಕ್ಕೆ ಬರ್ತಾನೆ. ಹಲೋ ಗೇಮರ್ಸ್, ಎಲ್ಲರಿಗೂ ಸ್ವಾಗತ ಹೊಸ ವಿಡಿಯೋಗೆ ಭರತ್ ಗೇಮರ್ ಕಡೆಯಿಂದ. ಇವತ್ತು ನಾವು ಆಡ್ತಿದ್ದೀವಿ solo versus squad ranked match. ಹಂಗಂದ್ರೆ ನನ್ನ ಮುಂದೆ ನಾಲ್ಕು ಜನ ಎನಿಮಿ ಇರ್ತಾರೆ. ಅವ್ರೇನಾದ್ರು ಒಬ್ಬೊಬ್ಬರೇ ಬಂದರೆ ನಾನು ಅವ್ರಿಗೆ ನಾಯಿಗೆ ಹೊಡೆದಂಗೆ ಹೊಡಿತೀನಿ. ಅವ್ರೇನಾದ್ರು ಒಟ್ಟಿಗೆ ರಶ್ ಮಾಡಿದ್ರೆ ನನಗೆ ಹುಚ್ಚನಾಗಿ ಹೊಡೆದಂಗೆ ಹೊಡಿತಾರೆ. ಅದಕ್ಕಾಗಿ ವಿಡಿಯೋ ಫುಲ್ ಫನ್ ಆಗಿರುತ್ತೆ. ಮತ್ತು ಫೈವ್ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿರೋದಕ್ಕೆ ಗಿವ್ ಅವೇನು ಕೊಡ್ತಾ ಇದ್ದೀನಿ. ಅದನ್ನು ವಿಡಿಯೋನ ಕೊನೆವರೆಗೂ ನೋಡಿ. ಗಿವ್ ಅವೇ ಯಾರಿಗೆ ಸಿಗುತ್ತೆ, ಹೆಂಗೆ ಸಿಗುತ್ತೆ, ಯಾವ ಥರ ಅಂತ ಹೇಳ್ತೀನಿ. ಅದಕ್ಕೋಸ್ಕರ ವಿಡಿಯೋ ಕೊನೆವರೆಗೂ ನೋಡಿ. Let start the video. ಅಂತೂ ಇಂತೂ ಫ್ಲೈನು ಬಂದಾಯಿತು, ನಾನು ಹೊತ್ತಾಯಿತು. ಈಗ ಪೀಕಲ್ಲಿ ಲ್ಯಾಂಡ್ ಆಗೋಕ್ಕೆ ಜಂಪ್ ಮಾಡು ಆಯಿತು. ಓಕೆ, ನಾನು ಇಳಿತಿದ್ದೀನಿ ಪೀಕಲ್ಲಿ. ಅದೇ ಖುಷಿಗೆ ಹಾಕಿ ಲೈಕು. ಪೀಕಲ್ಲಿ ಇಳಿಯೋಕ್ಕಾರ ಒಂದು ಹಾಕಿ ಒಂದು ಲೈಕು. ಓಕೆ, ವಿಡಿಯೋ ಕೊನೆವರೆಗೂ ನೋಡಿ. ನಾನು ಇಳಿತಿದ್ದೀನಿ ಸಿಮೆಂಟೆಡ್ ಹೌಸಲ್ಲಿ. ಇಲ್ಲಿ ಮೊದಲು ಲೂಟ್ ಮಾಡ್ಕೊಂಡು ಅತ್ತ ಎನಿಮಿ ಕಡೆ ಹೋಗೋಣ. ಮೊದಲು ಇಲ್ಲಿ ಫುಲ್ಲು ಲೂಟ್ ಹೊಡೆದು ಬಿಡೋಣ. ಇದು ಆ್ಯನಿಮೇಷನ್ ಯಾಕೆ ಬರಲ್ಲ ಅಂತ ಅಂದರೆ ನಾನು ರೆಕಾರ್ಡ್ ಆದಮೇಲೆ ಹಾಕ್ತೀನಿ ಅಂತ ಗೊತ್ತಿದೆ ನಿಮಗೆ, ಅದರಿಂದಾಗಿ ಆ್ಯನಿಮೇಷನ್ ಬರಲ್ಲ. ಏಕೆ ಸಿಕ್ಕಿದೆ ಓಪಿ, ಇನ್ನೊಂದು ಯಾವುದೋ ಜಿ ತ್ರೀ ಸಿಕ್ಸ್ ಯಾವುದೋ ಸಿಕ್ಕಿದೆ. ಲಾಂಗ್ ರೇಂಜಿಗೆ ಆದ್ರೆ ಆಗುತ್ತೆ, ಶಾರ್ಟ್ ರೇಂಜಿಗೆ ಎಮ್ ಪಿ ಫೋರ್ಟಿ ಸಿಗೋ ತನಕ ಇದರಲ್ಲೇ ಆಡ್ಸೋಣ. ಎಕ್ಸಾಮೇಟ್ ತಗೊಂಡೆ, ಪರವಾಗಿಲ್ಲ. ಈ gun okay, P ninety okay, ಎಕ್ಸಾಮೇಟು P ನೈಂಟಿಲೇ ಆಡ್ಸೋಣ ಈ ಮ್ಯಾಚ. ಎಮ್ ಪಿ ಫೋರ್ಟಿ ಸಿಗೋ ತನಕ ಅದರಲ್ಲೇ ಆಡ್ಸೋಣ. ಮೊದಲು ಎಲ್ ಶೇಪ್ ಮನೆಯಲ್ಲಿ ಲೂಟ್ ಮಾಡೋಣ. ಇಲ್ಲಿ ಮೋಸ್ಟ್ಲಿ ಯಾವುದು ಎಮ್ ಪಿ ಫೋರ್ಟಿನೂ ಇಲ್ಲ, ಯಾವಳು ಇಲ್ಲ. ಮೊದಲು ಎಮ್ ಪಿ ಫೋರ್ಟಿ ಸಿಗೋ ತನಕ ರಶ್ ಹೊಡೆಯೋದು ಬೇಡ. ಎಮ್ ಪಿ ಫೋರ್ಟಿ ಸಿಕ್ಕಾದ್ಮೇಲೆ ಎನಿಮಿಗಳ್ನ ಚಿಂದಿ ಚಿತ್ರಾನ್ನ ಬುಂದಿ ಮೊಸರನ್ನ ಮಾಡಾಕನ. ಓಕೆ, ಇಲ್ಲಿ ಎಲ್ ಶೇಪ್ ಮನೇಲೆ ಫಸ್ಟು ಲೂಟ್ ಮಾಡೋಣ. ಇಲ್ಲಿ ಯಾರೂ ಇಲ್ಲ, ಇಲ್ಲಿ ಯಾರು ಉಳ್ಕೊಂಡಿಲ್ಲ, ಎಲ್ಲ ಪೀಕಲ್ಲೇ ದೊಡ್ಡ ಮನೇಲೆ ಇಳ್ದು ಇಳ್ದಾರೆ. ದೊಡ್ಡ ಮನೇಲಿ ಕಿಲ್ ಮಾಡಿದ್ರೆ ಫುಲ್ಲು ಸೇಫಾಗಿರುತ್ತೆ. ಮೊದಲು ಹೋಗಿ ದೊಡ್ಡ ಮನೇಲಿ ಕಿಲ್ ಮಾಡೋಣ. ಅದಕ್ಕಿಂತ ಮುಂಚೆ ಮೊದಲು ಎಮ್ ಪಿ ಫೋರ್ಟಿ ಹುಡುಕ್ಬೇಕಲ್ಲ ಗುರು. ಸಿಕ್ತು ಗುರು M P forty. M P forty ಅಂತಿದ್ದಂಗೆ ಸಿಕ್ಕೇ ಬಿಡ್ತು. ಪೋಕರ್ ಎಮ್ ಪಿ ಫೋರ್ಟಿ ತೆಗ್ದಿದ್ದೀನಿ. ಅದೇ ಖುಷಿಗೆ ಒಂದು ವೀಡಿಯೋಗೆ ಹಾಕಿ ಲೈಕು.
ಇದು ಆ್ಯನಿಮೇಷನ್ ಇಲ್ಲ, ಯಾಕೆಂದರೆ ನಾನು ಆಫ್ ಮಾಡಿಬಿಟ್ಟಿದ್ದೀನಿ, ಫುಲ್ಲು ಲ್ಯಾಗ್ ಹೊಡೆಯುತ್ತೆ ಅಂತ. ಆ್ಯನಿಮೇಷನ್ ಇಲ್ಲ ಅಂದರೆ ಹೆಡ್ಶಾಟ್ ಚೆನ್ನಾಗಿ ಬೀಳ್ತವೆ ಅನ್ಕೊಂಡಿದ್ದೀನಿ. ಆ್ಯನಿಮೇಷನ್ಗೂ ಹೆಡ್ಶಾಟಿಗೂ ಟೆನ್ಷನೇ ಇಲ್ಲ, ಅದಕ್ಕೂ ಇದಕ್ಕೂ ಯಾವ ಡಿಫ್ರೆನ್ಸು ಇಲ್ಲ. ಏನು ಆ್ಯನಿಮೇಷನ್ ನೋಡೋಕ್ಕಷ್ಟೇ, ಎಲ್ಲ ಗನ್ನು ಸೇಮ್ ಅಂತ ಹೇಳ್ತಾ ಇಲ್ಲಿ ಎನಿಮಿ ಇದ್ದಾನೆ, ಪಕ್ಕ ಎನಿಮಿ ಇದ್ದಾರೆ, ಒಂದೆರಡು ಸ್ಕ್ವಾಡ್ ಇರ್ಬೋದು. ಫಸ್ಟು ಎಲ್ಲಿದ್ದಾರೆ ಏನು ಎತ್ತ ಅಂತ ನೋಡ್ಕೊಂಡು ರಶ್ ಹೊಡೆಯೋಣ. ಡೈರೆಕ್ಟ್ ರಶ್ ಹೊಡೆದ್ರೆ ಆಗಲೇ ಹೇಳದ್ನಲ್ಲ ಹಂಗೆ ಹುಚ್ಚನಾಗಿ ಹೊಡೆದಂಗೆ ಹೊಡೆದು ಬಿಡ್ತಾರೆ. ಅದಕ್ಕೋಸ್ಕರ ರಶ್ ಮಾಡೋಣ. ಇಲ್ಲೊಬ್ಬ ದಬ್ರದಿಲ್ಲೇ ಮೆಡಿಕಿಟ್ ಹಾಕಂತವನೆ ಅನ್ಸುತ್ತೆ. ಮತ್ತು ತಗೋ ಮಗ ಶಾಟು ಇಲ್ಲ, ಶಾಟು ಅಲ್ಲಿಲ್ಲ, ಬಾಡಿ ಶಾಟೆ ಬರ್ರೆ ಬಾಡಿ ಶಾಟು. ಇನ್ನೇನು ಸ್ವಲ್ಪದಲ್ಲಿ ಇರ್ತಾನೆ. ನಾಲ್ಕು ಎಂ ಪಿ ಫೋರ್ಟಿಲಿ ಎನಿಮಿ ಆದ ನಾಲ್ಕು. ನೀವು ವಿಡಿಯೋಗೆ ಹಾಕಿ ಲೈಕು. ಸರಿ, ಈ ನನ್ನ ಮಗನ್ನ ಹೊಡೆದು ಲೈಕ್ ತಗೊಂಡಾಯ್ತು.
रुको जरा, सबर करो, बोला धक्का बुक्की नहीं करने का, आराम से लेने का।
ಇನ್ನೊಬ್ಬ ಫುಡ್ ಸ್ಟೆಪ್ ಬತ್ತೈತೆ, ಬಂದೇ ಬಿಟ್ಟ. ಅವನ ಅಜ್ಜಿ ತಗೋ ಹೆಡ್ ಶಾಟು ಇಲ್ಲ ಬಾಡಿ ಶಾಟು.
हाँ।
ಇವನು ಆದ ನಾಲ್ಕು. ಸೂಪರ್. ಇವನನ್ನ ಫಸ್ಟು ಕಿಲ್ ಎತ್ಬಿಡೋಣ. ಮೋಸ್ಟ್ಲಿ ಸ್ಕ್ವಾಡ್ ಇತ್ತು ಅನ್ಸುತ್ತೆ. ಇವನು ಆದ್ಮೇಲೆ ಇನ್ನೂ ಒಬ್ಬ ಎಲ್ಲರೂ ಇದ್ದೇ ಇರ್ತಾನೆ. ಮೋಸ್ಟ್ಲಿ ಇನ್ನೂ ಇಬ್ರು ಇರ್ಬೋದು, ಇಲ್ಲ ಒಟ್ಟಿಗೆ ರಶ್ ಹೊಡಿಬೋದು. ಅದಕ್ಕೆ ಎ ಯು ಜಿ ತಗೊಂಡಿದ್ದೀನಿ. ಲಾಂಗ್ ರೇಂಜಿಗೆ ಎ ಯು ಜಿ ಆಡ್ಸೋಣ, ಶಾರ್ಟ್ ರೇಂಜಿಗೆ ಎಂ ಪಿ ಫೋರ್ಟಿ ಆಡ್ಸೋಣ. ಎಂ ಪಿ ಫೋರ್ಟಿ ಪವರ್ ಗೊತ್ತಲ್ಲ. ಓಕೆ, ಅವಂದೆಲ್ಲ ಮುಗೀತು ಅಂತ ಇಲ್ಲಿ ಹೋಗ್ತಾ ಇದ್ದೆ.
कौन है ये लोग?
ಇವನ್ ಬದ್ದ ಒಬ್ರದಿಲ್ಲೇ ಬಂದ, ನನ್ನ ಕೈಯಲ್ಲಿ ಹೆಡ್ ಶಾಟ್ ತಿಂದ, ಡೈರೆಕ್ಟ್ ಲಾಬಿಗೆ ಹೋದ.
कहां से आते हैं ये?
ಈ ಒಂದು ಟೀಮೇ ವೈಪೌಟ್ ಆತು ಗುರು. ಏನು ಟೀಮ್ ವೈಪೌಟ್ ಆತು ಅಂದರೆ, ಸರಿ ಇವನ್ದೆಲ್ಲ ಟೀಮ್ ವೈಪೌಟ್ ಮಾಡಿ ಇಲ್ಲಿ ಬರ್ತಾ ಇದ್ದೀನಿ. ನೋಡಿದ್ರೆ ಇಲ್ಲಿ ಯಾರೋ ದುರ್ಯೋಧನ ಡ್ರಾಪ್ ಲೂಟ್ ಮಾಡ್ತಾವನೆ. ಅಯ್ಯ ನಿನ್ನ ಅಜ್ಜಿ, ನಾನು ಬರ್ತಿದ್ದಂಗೆ ಓಡ್ತವನಲ್ಲೋ. ಮೋಸ್ಟ್ಲಿ ಅವ್ನು ಈಗ ಇಳಿದಿರ್ಬೋದು ಅನ್ಸುತ್ತೆ. ಎ ಜಿಲಿ ಮೊದಲು ಹೊಡೆದ್ಬಿಡೋಣ. ನಾನೇ ಇತ್ತ ಹೋದೆ, ತಡಿ ಇತ್ತ ಇದ್ದೇನೆ ಅನ್ಸುತ್ತೆ. ನಾನು ಕವರ್ ತಗೊಂಡು ಆಡಿಸ್ತಿದ್ದೀನಿ, ನೋಡಿದ್ರೆ ದಬ್ರದಿಲ್ಲ ಓಡೋಗ್ತಾವನವನು. ಮೋಸ್ಟ್ಲಿ ಅವನ ಹತ್ರ ಏನು ಲೂಟ್ ಇಲ್ಲ ಅನ್ಸುತ್ತೆ, ಅದಕ್ಕೆ ಓಡ್ತವನೆ. ಅವನಜ್ಜಿ ಒಂದು ಹೆಡ್ಶಾಟ್ ಬೀಳ್ತಿಲ್ಲ, ಇಡೀ ಪರವಾಗಿಲ್ಲ. ಬಾಡಿ ಶಾಟಲ್ಲಿ ಆದಾಗ ಹೋದ ನಾಲ್ಕು, ಫುಲ್ ನಾಲ್ಕು ಆಯಿತು. ಕಿಲ್ಲೆತ್ತಾಯಿತು, ಮೊದಲು ಕಿಲ್ಲೆತ್ಕೊಂಡಾಯ್ತು. ಸರಿ, ಅವನ್ನೆಲ್ಲ ಕಿಲ್ಲೆತ್ಬಿಟ್ಟು ಇಲ್ಲಿ ಡ್ರಾಪ್ ಲೂಟ್ ಮಾಡೋಕ್ಕಿಂತ ಮುಂಚೆ ಅವನ್ನ ಏನಾರು ಏನು ಗಣಂದರೆ ಐಟಮ್ ಮಡಗಿದ್ದಾನೆ ಅಂತ ನೋಡೋಣ ಬನ್ನಿ. ಏನು ಗಣಂದರೆ ಐಟಮ್ ಮಡಗಿದ್ದಾನೆ ಅಂತ ನೋಡಕ್ಕೆ ಬಂದರೆ, ನಾನು ಇಲ್ಲಿ ನೋಡಿದ್ರೆ ಇವನು ಇಳಿದಿರೋದೇ ಈಗ ಅನಿಸುತ್ತೆ. ಯಾವುದೋ ಒಂದು ಯು ಎಸ್ ಬಿ ಗನ್ ಇಟ್ಕೊಂಡಿದ್ದ, ನಾನು ಬಂದಿರೋದು ನೋಡಿ ಓಡೋಗ್ಬಿಟ್ಟಾನೆ ಅನಿಸುತ್ತೆ. ಪಾಪ ಅವನು ಅಲ್ಲೇ ಇದ್ದಿದ್ರು ಅದೇ ತಿನ್ನೋನು, ಓಡ್ ಬಂದಿದ್ದಕ್ಕೂ ಅದೇ ತಿನ್ನೋನು. ಅವನ ಅಜ್ಜಿ ನಾನು ಇಲ್ಲಿ ಹೊಡೆದು ಡ್ರಾಪಲ್ಲಿ ಲೂಟ್ ಮಾಡಿದ್ರೆ ಕೊಡೋದಕ್ಕೆ ಇಲ್ಲೊಬ್ಬ ಯಾರೋ ಡ್ರಾಪ್ ಲೂಟ್ ಮಾಡ್ತಾನೆ. ನಿನ್ನ ಅಜ್ಜಿ, ಏ ಇವನನ್ನ ರಶ್ ಮಾಡಿ ಹೊಡೆದಾಕ್ಬಿಡ್ಬೇಕು. ತಗೋ ಹೆಡ್ಶಾಟು. ಅವನ ಅಜ್ಜಿ ಓಪಿ ಹೆಡ್ಶಾಟ್ ಗುರು, ಅವನ ಅಜ್ಜಿ ಸೂಪರ್ ಆಗಿ ಹೆಡ್ಶಾಟ್ ಬಿತ್ತು. ನಾನು ಹೆಡ್ಶಾಟ್ ಬಿಡಲ್ಲ ಅಂತಾನೆ. ಇದೇ ಖುಷಿಗೆ ಒಂದು ಕವನ ಹೇಳೋಣ. ಇವನು ಹೊಡಿಬೇಕು ಅನ್ಕಂಡ ನನ್ನ ಡ್ರಾಪ್ ಲೂಟ್ ಮಾಡಿ, ಆದರೆ ಇವನೇ ಆಗೋದ ಡೆಡ್ ಬಾಡಿ.
ಇವನನ್ನ ಡೆಡ್ ಬಾಡಿ ಮಾಡಿ ಆಯಿತು, ನಂದಾಯಿತು ಐದು ಕಿಲ್ಲು. ಈ ಮ್ಯಾಚ್ ಫುಲ್ಲು ಫನ್ ಆಗಿರುತ್ತೆ. ಫೈವ್ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟೆಡ್. ಆದ್ದರಿಂದ ನಿಮಗೆ ಬಿಗ್ಗಾಗಿ ಗಿವ್ ಅವೇ ಕೊಡ್ತಾ ಇದ್ದೀನಿ. ಆ ಗಿವ್ ಅವೇ ಏನು ಅಂತ ಅಂದರೆ ಮಾಮೂಲಿ ಸೇಮ್ ಅದೇ ಥರನೇ ಒನ್ ಸಿಕ್ಸ್ಟಿ ರೆಡೀಮ್ ಕೂಡ ಕೊಡ್ತೀನಿ. ನೀವು ಎಷ್ಟಾಗುತ್ತಷ್ಟು ಕಮೆಂಟ್ ಮಾಡಿ. ಎಷ್ಟು ಕಮೆಂಟ್ ಮಾಡ್ತೀರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ರ್ಯಾಂಡಮ್ ಕಮೆಂಟ್ ಪಿಕ್ಕರಿಂದ ಪಿಕ್ ಮಾಡ್ತೀನಿ. ಆಗಲೇ ಒಬ್ರಿಗೆ ಸಿಕ್ಕಿತ್ತು ನೋಡಿ, ಅದೇ ಥರ ನಿಮಗೂ ಸಿಗುತ್ತೆ ಅಂತ ಹೇಳ್ತಾ ಬನ್ನಿ ವಿಡಿಯೋ ಕಡೆ ಹೋಗೋಣ. ಓ ಆರಾಮಾಗಿ ಯಾರಿಗೋ ಶಾಪಿಂಗ್ ಮಾಡ್ತಿದ್ಯೋ, ಈ ಶಾಪಿಂಗ್ ಹೋಗೋ, ಡೈರೆಕ್ಟ್ ಲಾಬಿಲಿ ಹೋಗೋ ಶಾಪಿಂಗ್ ಮಾಡೋ, ಇಲ್ಯಾಕೋ ಬಂದು ಶಾಪಿಂಗ್ ಮಾಡ್ತೀರಾ? ಅವನಿಗೆ ಮಾತ್ರ ಸಾಕಾತ ಬಿತ್ತು ಬಾಡಿ ಶಾಟಲ್ಲೇ ಹೋದ ಡೈರೆಕ್ಟ್ ಲಾಬಿಗೆ. ಅವ್ನು ಡೈರೆಕ್ಟಾಗಿ ಟೀಮೇ ವೈಪೌಟ್ ಆಯ್ತು ಅನ್ಸುತ್ತೆ ಅನ್ಸುತ್ತೆ ಏನೇ ಟೀಮೇ ವೈಪೌಟ್ ಆಗೋದು ಗುರು. ಅಷ್ಟಾಗಿ ಅವನು ಟೀಮು ರಿವೈ ಕೊಡ್ಬೇಕಾರೆ ಗ್ಲೋವಲ್ ಹಾಕೋಣದು ಕಲ್ಕೊಳ್ರು. ಗ್ಲೋವಲ್ ಹಾಕೊಂಡ್ರೆ ಏನೋ ಒಂದು ರಿವೈ ಕೊಡ್ಕೋಬೋದು ಆರಾಮಾಗಿ. ಯಾರು ಇಲ್ಲ ಅಂತ ರಿವೈ ಕೊಡೋಕೆ ಬಂದರೆ ನಾವು ಬಿಡ್ತೀವಾ? ಸರಿ, ಕಿಲ್ ಸಿಕ್ಸ್ ಆಯಿತು. ಇಲ್ಲಿ ಬೇರೆ ಎನಿಮಿ ಕಡೆ ಹೋಗೋಣ ಬನ್ನಿ. ಆರಾಮಾಗಿ ಇಲ್ಲಿ ಹೋಗ್ತಾವನೆ ಈ ಟ್ರಕ್ಕಲ್ಲಿ. ಅವನ ಅಜ್ಜಿ ತಗೋ ಬಾಡಿ ಶಾಟು, ಅಲ್ಲೂ ಡ್ಯಾಮೇಜ್ ಕೊಡ್ತವ್ರೆ, ಇಲ್ಲೂ ಡ್ಯಾಮೇಜ್ ಕೊಡ್ತವ್ರೆ. ಅವನ ಪರಿಸ್ಥಿತಿ ಹೇಳಕ್ಕಾಗಲ್ಲ ಅಂಥ ಪರಿಸ್ಥಿತಿ. ಅದು ಸರಿಯಾಗಿ ಆದ ನಾಲ್ಕು.
I'm shocked that you managed to get through this.
ಮೊದಲು kill ಎತ್ಕೊಂಡ್ಬಿಡ್ಬೇಕು. ಅಲ್ಲೂ ಡ್ಯಾಮೇಜ್ ಕೊಡ್ತವ್ರೆ. ಮೊದಲು ಟೆನ್ ಟೆನ್ ಆಗಿ ನಾನು ಕಿಲ್ ಕನ್ಫರ್ಮ್ ಮಾಡ್ಕೊಂಬಿಟ್ರೆ ಸಾಕು. ಓ ಕಿಲ್ ಕನ್ಫರ್ಮ್ ಆಯಿತು. ಅಲ್ಲೇ ಫುಡ್ ಸ್ಟಾಪ್ ಬರ್ತಾ ಇದೆ ಅನ್ಸುತ್ತೆ. ಮೋಸ್ಟ್ಲಿ ಒಂದು ಸ್ಕ್ವಾಡೇ ನನ್ನ ಅಟ್ಯಾಕ್ ಮಾಡಕ್ಕೆ ಬರ್ತಾ ಇದೆ. ಮೊದಲು ಪಟ್ ಅಂತ ಓಡೋಗಿ ಎಲ್ಲರೂ ಸೇಬೇಕು. ಎಲ್ಲಿ ಬರ್ತವ್ರೆ, ಫುಡ್ ಸ್ಟೆಪ್ ಬೇರೆ ಬರ್ತಾ ಐತೆ, ಎಲ್ಲಿ ಬರ್ತವ್ರೆ ಅಂತ ಗೊತ್ತಿಲ್ಲ. ಓ ಬಂದರು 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 ಬಂದರು. ಓ ಬಂತು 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 ಬಂತು. ಬಲಿ ಕುರಿ ಬಂದಿದೆ. ಮೊದಲು ಬಲಿ ಕೊಡೋಕ್ಕೆ ಆರಾಮಾಗಿ ನೋಡ್ಕೋಬೇಕು. ಮೋಸ್ಟ್ಲಿ ಸ್ಕ್ವಾಡೇ ಬರ್ತಾಯಿತ್ತು. ಓ ಪಿ ಹೆಡ್ ಶಾಟ್, ಶೀಲ್ಡ್ ಬಂತು, ನಾಲ್ಕಾದ. ಓ ಪಿ ಸಕ್ಕತ್ತ ಬಿತ್ತು ಮಾತ್ರ ಹೆಡ್ ಶಾಟು. ಸರಿ, ಇನ್ನೊಂದು ಫುಡ್ ಸ್ಟೆಪ್ ಬೇರೆ ಬರ್ತಾ ಇದೆ. ಮೋಸ್ಟ್ಲಿ ಇನ್ನೊಬ್ಬ ಬರ್ತಾವನೆ ಅನ್ಸುತ್ತೆ. ಇವನು ಮೊದಲು ಕ್ಲಿಯರ್ ಮಾಡ್ಕೊಂಬಿಡ್ಬೇಕು. ಓ ಪಿ ಸಕ್ಕತ್ತಾಗಿ ಹೆಡ್ ಶಾಟ್ ಬಿತ್ತು. ಓ ಇನ್ನೊಬ್ಬ ದಬ್ರದಿಲ್ಲೇ ಬಂದ, ತಪ್ಪು ಮಾಡ್ಬಿಡೋದು ಅದನ್ನು. ಅಯ್ಯೋ ಸರ್ಪ್ರೈಸ್ ಆಯ್ತು. ಇಲ್ಲ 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 ಇಲ್ಲ, ಓ ಇತ್ತ ಬರೋ ಇತ್ತ ಬರೋ ಕಂದ, ಇತ್ತ ಬರೋ ಒಂಚೂರು. ಅಯ್ಯೋ ಮೋಸ್ಟ್ಲಿ ಅವನಿಗೆ ನಾನು ಇಲ್ಲಿದ್ದೀನಿ ಅಂತಲೇ ಗೊತ್ತಿಲ್ಲ, ಅವನು ಅಲ್ಲಿದ್ದಾನೆ ಅನ್ಕೊಂಡ. ಓ ಪಿ ಹೆಡ್ ಶಾಟ್, ಅವನು ಅಜ್ಜಿದ್ ಅನ್ಲಿಮಿಟೆಡ್. ಓ ಸಕ್ಕತ್ತಾಗಿ ಬಿಡ್ತಾವ ಮಾತ್ರ ಹೆಡ್ ಶಾಟ್ಗಳು ಮಾತ್ರವ, Unlimited head ಶಾಟ್ಗಳು.
A few moments later.
ಸಕ್ಕತ್ತಾಗಿ ಬಿತ್ತು ಹೆಡ್ ಶಾಟು. ಇಲ್ಲೊಬ್ಬ ಯಾರೋ ಕಾರ್ ತಗೊಂಡು ಹೋಗ್ತವನೆ, ಅದು ನನ್ನ ಮುಂದೆ. ನಿನ್ನ ಅಜ್ಜಿ ತಗೋ ತಗೋ ತಗೋ. ಓ ಏ ಏ ಜಿ ಹೊಡೆದೆ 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 ಹೊಡೆದೆ, ಹತ್ತು ಹತ್ತು ಹತ್ತು. ಸೂಪರ್, ಏನ್ ಸಖತ್ತ ಬಿತ್ತು ಬಾಡಿ ಶಾಟಲ್ಲಿ ಡೈರೆಕ್ಟು ಟೀಮ್ ವೈಪೌಟ್ ಆಯ್ತು.
Emotional damage.
ಈ ಮ್ಯಾಚು ಫುಲ್ಲು ಫನ್ನು. ನನ್ನ ಕಿಲ್ ಆಯ್ತು ಟೆನ್ನು.
ಮಾತ್ರ ಸಾಕಾಗಿ ಬಾಡಿ ಶಾಟಲ್ಲೇ ಹೋದ ಡೈರೆಕ್ಟು. ಬರ್ರಿ ಬೇರೆ ಕಡೆ ಎನಿಮಿ ಕಡೆ ಹೋಗ್ಬಿಡೋಣ. ಇಲ್ಲಿ ಸೇಫ್ ಝೋನ್ ಬಂದಿದೆ. ಲಾಸ್ಟ್ ಫೈವ್ ಅಲೆ ಉಸಿದ್ದಾರೆ. ಇಲ್ಲಿ ಯಾರಿದ್ದಾರೆ ನೋಡ್ಬೇಕು ಮೊದಲು, ಬನ್ನಿ. ಅಲ್ಲೊಬ್ಬ ಯಾರೋ ಕೂತಿರಂಗೆ ಕಾಣಿಸ್ತಿದ್ದಾನೆ ನನಗೆ. ಇಲ್ಲಿಂದ ಫುಟ್ ಸ್ಟೆಪ್ ಬೇರೆ ಬರ್ತಾ ಇದೆ. ಇಲ್ಲೊಬ್ಬಿದ್ದಾನೆ, ನೋಡ್ಲಿಲ್ಲ. ಇನ್ನೂ ಮೊದಲು ಅಯ್ಯೋ ಅಯ್ಯೋ ಕೂತಾನೆ. ಅಯ್ಯೋ ಇಲ್ಲೊಬ್ಬ ಡ್ಯಾಮೇಜ್ ಕೊಡ್ತಾನೆ ಗುರು. ಮೊದಲು ಗ್ಲೋವಲ್ ಹಾಕಬೇಕು. ಮೋಸ್ಟ್ಲಿ ಡುಯನ್ ಐತೆ ಅನ್ಸುತ್ತೆ. ಫಸ್ಟ್ ಮಿಡಿಕಿಟ್ ಮಿಡಿಕಿಟ್ ಹಾಕಬೇಕು. ಅವನಿಗೆ ಇಪ್ಪತ್ತೈದು ಪರ್ಸೆಂಟ್ ಡ್ಯಾಮೇಜ್ ಆಗಿದೆ. ಅವನ ಮೂಮೆಂಟು ಸ್ಪೀಡ್ ಕಡಿಮೆ ಇರುತ್ತೆ. ಬೇಗ ಹೊಡೋಗಿ ಹೊಡಿಬೇಕು. ನಾನೇನಾರು ಆಚೆಗೆ ಹೋದ್ರೆ ನಾನು ಉಚ್ನಾಗ ಹೊಡೆದಂಗೆ ಹೊಡೆದ್ಬಿಡ್ತಾರೆ. ಅಯ್ಯೋ ಅಯ್ಯೋ ಗ್ಲೋವಲ್ ಹಾಕೋ, ಅಯ್ಯೋ ಹೊಡಿ ಹೊಡಿ ಹೊಡಿ. ಅವನ ಅಜ್ಜಿ ಇನ್ನೊಬ್ಬ ಇನ್ನೊಂದು ಸ್ವಲ್ಪ ಇದ್ದಾನೆ, ಇನ್ನೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಡ್ಯಾಮೇಜ್ ಕೊಡಬೇಕು. ಅವ್ನು ಅವನಿಗೆ ಡ್ಯಾಮೇಜ್ ಕೊಟ್ಟಾಯ್ತು. ಇನ್ನೊಬ್ಬ ಗ್ಲೋವಲ್ ಹಾಕ್ದೆ. ಓಯ್ ಅವ್ನು ಇನ್ನೂ ಅವನಿಗೆ ಗ್ಲೋ ಹೊಡಿಯಕ್ಕೆ ಬಂದ್ರೆ ಇಲ್ಲೊಬ್ಬ ಯಾರೋ ಎಮ್ ಟೆನ್ ಇಟ್ಕೊಂಡು ದುಗ್ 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 ಒಂದು ಹೊಡಿಯಕ್ಕೆ ಬರ್ತಾನೆ. ಅವನ ಅಜ್ಜಿ ದುಗ್ ದುಗ್, ಅಯ್ಯೋ ಎಂ ಪಿ ಫೋರ್ಟಿ, ಅಯ್ಯೋ ಗ್ಲೋವಲ್, ಅಯ್ಯೋ ಓ ಗ್ಲೋವಲ್ ಹಾಕ್ದೆ, ಓ ಗ್ಲೋವಲ್ ಹಾಕ್ದೆ, ಮತ್ತೆ ಹೊಡೆದೆ, ಜ್ಯೂಸ್ ಕುಡ್ದೆ, ಮೆಡಿಕಿಟ್ ಹಾಕತ್ತಿದ್ದೆ. ಮೆಡಿಕಿಟ್ ಹಾಕೋಣ ಟೈಮ್ ಕೊಟ್ಟರು. ಅವನ ಅಜ್ಜಿ ಇವನಿಗೆ ಫುಲ್ಲು ಏಳು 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 ಏಳು. ಓ ಸೂಪರ್ ಹೆಡ್ ಶಾಟ್ ಬಿತ್ತು. ಇಲ್ಲ ಬಾಲಿ ಶಾಟು ಇವನದ ನಾಲ್ಕು, ನೀವು ಹೇಳೋಕ್ಕಿಲ್ಲ ಇಕ್ಕು. ಇವನೊಬ್ಬ ಇದ್ದಾನೆ, ಇವನೊಬ್ಬನೇನಾರು ಹಾಕಿದ್ರೆ direct team wipe out. Super ಆಗಿತ್ತು. ಹೆಡ್ ಶಾಟ್ ಏನೂ ಬೀಳಿಲ್ಲ, ಆದರೂ ಬಾಡಿ ಶಾಟಲ್ಲೇ ಡೈರೆಕ್ಟು ಲಾಬಿಗೆ ಟೀಮ್ನ ಕಳ್ಸಾಯ್ತು. ಇನ್ನು ಮೂರು ಜನ ಇದ್ದಾರೆ. ಓಕೆ, ಮೂರು ಜನ ಇದ್ದಾರೆ. ಅವ್ರನ್ನ ಮೂರು ಜನ ಅಂದರೆ ಇನ್ನು ಇಬ್ರು ಇರ್ತಾರೆ. ಇಬ್ಬರು ಇದೇ ಥರ ರಶ್ ಮಾಡಿದ್ರೆ ನನ್ನ ಕತೆ ಮುಗೀತು ಕಣ್ರು. ಅಲ್ಲ ನಂದು ಆಲ್ಟಿವಿಟಸ್ ಎಷ್ಟು ಬಂದಿತ್ತೆ ಅಂತಂದರೆ ಫೋನ್ ಫುಲ್ ಲ್ಯಾಗ್ ಹೊಡಿತೈತೆ. ಇದು ಬೆಳ್ ಬೆಳಗ್ಗೆನೇ ಆಡಿದ್ದ ಮೊದಲನೇ ಮ್ಯಾಚ್ ಗುರು, ಅದಕ್ಕೋಸ್ಕರ ಅಷ್ಟು ಲ್ಯಾಗಿಲ್ಲ. ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ನನ್ನ ಚಡ್ಡು ಹರಿದಾಕರು, ಅದಂತೂ ಕನ್ಫರ್ಮು. ಇಲ್ಲೆಲ್ಲ ಏನೇನು ಲೂಟ್ ಮಾಡಿಬಿಡೋಣ. ನನ್ನ ಹತ್ರನೇ ಸೇಫ್ ಝೋನ್ ಇದೆ, ನನಗೆ ಟೆನ್ಷನ್ ಇಲ್ಲ. ಮೊದಲೆಲ್ಲ ಫುಲ್ಲು ಲೂಟ್ ಮಾಡ್ಕೊಂಡು M P forty ammo full ಖಾಲಿಯಾಗಿದೆ. ಒಲೋ ಟ್ವೆಂಟಿ ಆ್ಯಮೋ ಅಷ್ಟೇ ಇರೋದು. First M P ammo ಎಲ್ಲ ಲೂಟ್ ಮಾಡಿದೆ.
A few minutes later.
Mostly ನನಗೆ ಅಡ್ವಾಂಟೇಜ್ ಇದೆ, ಯಾಕೆಂದರೆ ಸೇಫ್ ಝೋನ್ ನನ್ನ ಹತ್ರನೇ ಐತೆ. ಓ ಇಲ್ಲೊಬ್ಬ ದಾಬ್ರದಿಲ್ಲೇ ಬತ್ತವನೇ. Head shot head shot head shot body ಶಾಟಲ್ಲಿ direct ನಾಕಾದ. First kill ಎತ್ಕೊಂಡ್ಬಿಡ್ಬೇಕು ಸೂಪರಾಗಿ. ಮೋಸ್ಟ್ಲಿ ಅವ್ನು ಮೇಕ್ ಬರ್ತಾ ಇದ್ದ, ಮೇಲೆ ನಂದೇ ಅಡ್ವಾಂಟೇಜ್ ಇದ್ದಿದ್ದು. ಇನ್ನೊಬ್ಬ ಇದ್ದಾನೆ, ಅವನನ್ನು ಆರಾಮಾಗಿ ರಶ್ ಮಾಡಿ ಎಲ್ಲ ಹೊಡೆದಾಕನ. ಈ ರಶ್ ಮಾಡೋಕೆ ಹೋದ್ರೆ ಯಾಕೆಂದರೆ ಗ್ಲೂವಲ್ಲಿ ಕರೆಕ್ಟಾಗಿ ಬೀಳಲ್ಲ. ನಾನು ನಾನು ಹೈಟಲ್ಲಿದ್ದೀನಿ, ಅವ್ನು ಕೆಳಗಿದ್ದಾನೆ. ಅವನಿಗೆ ನಾನು ಅವನಿಗೆ ಅಡ್ವಾಂಟೇಜ್ ಜಾಸ್ತಿ ಇರುತ್ತೆ. ಯಾಕೆ ಅಂತಂದರೆ ಗ್ಲೋವಲ್ ಹಾಕ ಮೇಕ್ ಬರ್ಬೋದು. ನಾನು ಏನಾದ್ರು ಗ್ಲೋವಲ್ ಹಾಕಿದ್ರೆ ಫುಲ್ ಕೆಳಕ್ಕೆ ಹೋಗುತ್ತೆ. ಅದಕ್ಕೋಸ್ಕರ ಹುಷಾರಾಗಿ ಆಡ್ಬೇಕು ನಾನು. ಇಲ್ಲ ಸೂಪರಾಗಿರೋ ಮ್ಯಾಚ್ ಹಾಳು ಮಾಡ್ಬಿಡೋಕಣೋ ಪ್ಲೀಸ್. ಓಕೆ, ಅವ್ನು ಎಲ್ಲಿದ್ದಾನೆ ಅಂತಲೇ
A little longer than a few minutes later.
ಗೊತ್ತಾಗಿಲ್ಲ, ಬೇರೆ ಕಡೆ ಬಿತ್ತು. ಓ ಅಲ್ಲಿದ್ದಾನೆ ಮರ್ತ ಹಾಕ್ದ ಗ್ಲೂವಲ್ಲು. ಮೊದಲು ಅವನು ಒಂದು ಸ್ವಲ್ಪ ಡ್ಯಾಮೇಜ್ ಕೊಡಬೇಕು. ಈಗ ನಾನು ಕೆಳಗೆ ಹೋದರೆ ಸರಿ ಆಗಲ್ಲ, ಕೆಳಗೆ ಹೋದ್ರೆ ನಂಗೆ ಗ್ಲೋವಲ್ ಹಾಕೋಣ ಸರಿ ಆಗಲ್ಲ. ಮತ್ತೆ ಯಾಕೆ ಬೇಕು, ಹುಷಾರಾಗಿ ಆಡ್ಸೋಣ, ಪರವಾಗಿಲ್ಲ. ಬಾರೋ ಬಾರೋ ಕಂದ, ನಿನ್ನ ಹೊಡೆದೇ ಹೊಡಿತೀನಿ ಬಾರೋ. ಈ ಸರಿ ಕಪ್ ನಮ್ಮದೇ ಗುರು, ನಮ್ದಾಗೋಯ್ತೆ ಆರ್ ಸಿ ಬಿದು. ಈ ಸರಿ ಬುಯ್ಯ ನಮ್ಮದೇ, ಟೆನ್ಷನ್ ಇಲ್ಲ. ಬಾರೋ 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 ಬಾರೋ, ಈ ಗ್ಲೋವಲ್ ಹೊಡೆಯೋಣ ಮೊದಲು. ಯಾಕೆ ಟೆನ್ಷನು, ಅವ್ನು ಮೇಕೆ ಬರ್ಬೇಕು, ಯಾಕೆಂದರೆ ನನ್ನ ಹತ್ರನೇ ಸೇಫ್ ಝೋನ್ ಇರೋದು. ಯಾಕೆ ಟೆನ್ಷನು, ಆರಾಮಾಗಿ ಆಡೋಣ. ಸೇಫ್ ಝೋನ್ ಇರೋದು ನನ್ನ ಹತ್ರನೇ, ಅದಕ್ಕೆ ನಾನು ಚುಚ್ಚೂರು ಕೆಳಗೆ ಹೋಗ್ತಿದ್ದೀನಿ ಅಷ್ಟೇ.
ಬಾಂಬ್ ಹಾಕೋಣ, ಡ್ಯಾಮೇಜ್ ಆಗ್ತಾನ ನೋಡೋಣ. ಓ ಬಾಂಬ್ ಹಾಕ್ದೆ ಡ್ಯಾಮೇಜ್ ಆದ್ನ. ಓ ಹೋ ಡ್ಯಾಮೇಜ್ ಆದ, ಏಯ್ಟಿ ನೈನ್ ಡ್ಯಾಮೇಜ್ ಆದ. ರಶ್ ಮಾಡೋಣ. ಅಯ್ಯೋ ರಶ್ ಮಾಡೋಕೆ ಹೋದ್ರೆ ಸೇಫ್ ಝೋನ್ ಹೆಂಗ್ ಗುರು, ನನಗೆ ಕೈ ಕೊಡ್ತು. ನನ್ನ ಹತ್ರ ಇದ್ದಿದ್ದು ಸೇಫ್ ಝೋನ್ ಬೇರೆ ತಗ ಹೋಗ್ತೈತೆ, ಪರವಾಗಿಲ್ಲ. ಈಗ ಏನು ಮಾಡೋದು, ಫಸ್ಟ್ ಇತ್ತ ಹೋಗಿ ಹೊಡ್ಯೋಣ ಅಂತಂದರೆ ಅವ್ನು ಇತ್ತ ಕವರ್ ತಗೊಂಡಾನೆ, ಅತ್ತ ಹೋಗಿ ಹೊಡ್ಯೋಣ ಅಂತಂದರೆ ಗ್ಲೋವಲ್ ಕವರ್ ಐತೆ, ಅದಕ್ಕೋಸ್ಕರ ಗ್ಲೋವಲ್ ಮೆಲ್ಟ್ರ್ ಹಾಕಿದೆ. ಅವನಂತೂ ಫುಲ್ ಇದಾಗೋಗಿರ್ತಾನೆ. ನಾನು ರಶ್ ಮಾಡೋಣ ಅಂತಂದರೆ ನನ್ನ ಝೋನ್ ಅಡ್ವಾಂಟೇಜ್ ಬೇರೆ ಇಲ್ಲ. ಹಾಕ್ಬೇಕು ಹೆಡ್ ಶಾಟ್ ಬಿದ್ದು ಮ್ಯಾಚ್ ಆಡೋದ್ರೆ ಈ ಸರಿ ಕಪ್ ನಮ್ಮದೇ ನಮ್ಮದೇ ಅನ್ಬೇಕಾಗತ್ತೆ, ನಮ್ಮದು ಅನ್ನೋಕ್ಕಾಗಲ್ಲ. ಅದಕ್ಕೋಸ್ಕರ ಅವನ ಅಜ್ಜಿ ಸಖತ್ತ ಸಿಕ್ಕೇನೆ. ಓ ಒಪ್ಪಿ ಒಂದು ಹೆಡ್ ಶಾಟ್ ಬಿತ್ತು. ಸಾಯೋ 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 ಬಳಿ ಮಗನೇ ಸಾಯೋ. ಅವನ ಅಜ್ಜಿ ಬುಯ್ಯ ಗುರು, ಈ ಸಲ ಬುಯ್ಯ ನಮ್ಮದೇ confirm.
Everything is working out just as it should be, and I couldn't be happier.
okay Guys, ನಮ್ಮದು ಬುಯ್ಯ ಆಯಿತು. ಸೂಪರಾಗಿ ಮ್ಯಾಚ್ನ ಬುಯ್ಯ ಮಾಡಿ ಆಯಿತು ಗಾಯ್ಸ್. ಒಟ್ನಾಗೆ ಮ್ಯಾಚ್ನ ಬುಯ್ಯ ಮಾಡೋದು eighty plus. Okay eighty plus ಆಯಿತು. ನಾನು ಇದ್ದಿದ್ದು ಹೀರೋಯಿಕ್ಕಲ್ಲಿ, ಈಗ ಬಂದೀನಿ ಪ್ಲಾಟಿನಮ್ ಫೈಗೆ. ಬರೀ solo versus squad versus reason ಏನಿಲ್ಲ ಗೈಸ್. ಸೋಲೋ ವರ್ಸಸ್ ಸ್ಕ್ವಾಡ್ ಆಡಿದ್ರೆ ಒಂದು ಸ್ವಲ್ಪ ಲ್ಯಾಗ್ ಹೊಡೆದ್ರೆ ಮುಗ್ದೋಯ್ತು ಅಷ್ಟೇ. ಡಮಾರ್ ಮ್ಯಾಚ್ಗಳು. ರಶ್ ಹೊಡೆದ್ರೆ ಏನಾರು ಒಂಚೂರು ಸಪೋರ್ಟ್ ಕೊಟ್ಟರೆ ಓಕೆ, ಇಲ್ಲ ಅಂದರೆ ಹಿಂಗೆ ಹಿಂಗೆ ಇಳಿತಾ ಇರ್ತವೆ ಅಷ್ಟೇ. ನಿಮ್ಗೇನಾದ್ರು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅಥವಾ ನನ್ನ ಕಮೆಂಟ್ರಿ ಇಷ್ಟ ಆಗಿದ್ರು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಗಿವ್ ಅವೇ ವಿನ್ನರ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಅನೌನ್ಸ್ ಮಾಡ್ತೀನಿ. ಯಾರ್ಯಾರು ಹೆಚ್ಚು ಕಮೆಂಟ್ ಮಾಡ್ತೀರೋ ಅವರಿಗೆ ಸಿಗೋದು ಚಾನ್ಸಸ್ ಜಾಸ್ತಿ ಇರುತ್ತೆ. ಟೈಪ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ thank you so much. Bye bye guys, tata, good bye.